ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರೇ, ಇದು ನಿಮ್ಮ ವಾಹಿನಿ ಕಲಾ ವೇದಿಕೆ ಬುದ್ಧ ಪೂರ್ಣಿಮಾ ಮತ್ತು 10ನೇ ಸಾಂಸ್ಕೃತಿಕ ಸಿಂಚನ ಕಾರ್ಯಕ್ರಮವನ್ನ ಬೆಂಗಳೂರಿನ ನಯನ ರಂಗಮಂದಿರದಲ್ಲಿ ಯಶಸ್ವಿಯಾಗಿ ನೆರವೇರಿಸಿತು. ಈ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತ ವಿಶೇಷ ಸುದ್ದಿ ವರದಿ ನಿಮಗಾಗಿ ನಿಮ್ಮ ಸಮುದಾಯ ಟಿವಿ ಸಾದರಪಡಿಸುತ್ತಿದೆ. ನೋಡಿ, ಕಾಮೆಂಟ್ ಮಾಡುವುದರ ಮುಖಾಂತರ ಪ್ರೋತ್ಸಾಹಿಸಿ. ಹಲೋ ಸಮುದಾಯ ಟಿವಿ ವ್ಯೂವರ್ಸ್, ಇದು ನಿಮ್ಮ Vahini presented Buddha Poornima and 10th edition of cultural Sinchana. It was grand successful event held at Bengaluru Nayana Rangamandira. Here we Samudaya TV presents you a complete news report on Idu Nimma Vahini Buddha Poornima and 10th edition of Cultural Sinchana. Watch it, encourage by commenting. Here we go. ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರೇ, ರವೀಂದ್ರ ಕಲಾಕ್ಷೇತ್ರ ಸಭಾಂಗಣದ ವಾತಾವರಣದ ನಯನ ಸಭಾಂಗಣದಲ್ಲಿ ವಿಶೇಷವಾದಂಥ ಸಾಂಸ್ಕೃತಿಕ ಪ್ರತಿಭಾ ಅನ್ವೇಷಣೆ ಹಾಗೂ ಸಾಧಕರನ್ನು ಗುರುತಿಸುವಂಥ ವಿಶೇಷ ಕಾರ್ಯಕ್ರಮಗಳನ್ನು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ಇದು ನಿಮ್ಮ ವಾಹಿನಿ ಕಲಾ ವೇದಿಕೆಯ ಕಾರ್ಯಕ್ರಮದಲ್ಲಿ ನಾವು ಸಾಕ್ಷೀಭೂತರಾಗಿದ್ದೇವೆ. ಒಳ್ಳೆಯ ವ್ಯಕ್ತಿ ಅಂತಲೇ ಹೇಳ್ಬೋದು. ಕಿಶೋರ್ ಅವರು ನಮ್ಮೊಂದಿಗೆ ಇದ್ದಾರೆ.
ನಮಸ್ಕಾರ ಸರ್. Thank you, thank you.
ನಮಸ್ತೆ. ಈ ಒಂದು ಸಂಸ್ಥೆಯ ಮುಖ್ಯಸ್ಥರು ನೀವು, ಸದಾ ಹಸನ್ಮುಖರಾಗಿರ್ತೀರಿ, ಚಟುವಟಿಕೆಯಿಂದ ಕೂಡಿರ್ತೀರಿ.
ಹೌದು ಸರ್. ಹೌದು ಸರ್.
ಈ ಕಾರ್ಯಕ್ರಮದಲ್ಲಿ ಅನೇಕ ದಿಗ್ಗಜರನ್ನು ನೀವು ಕರೆಸಿ ಅವ್ರ ಮುಖಾಂತರ ಬಹಳಷ್ಟು ಜನಕ್ಕೆ ಪ್ರಶಸ್ತಿ ಕೊಡಿಸ್ತಾ ಇದ್ರಿ, ಅವನು ಗೌರವಿಸ್ತಾ ಇದ್ವಿ.
ಹೌದು ಸರ್. ಹೌದು ಸರ್. ಹೌದು sir.
ಯುವ ಪ್ರತಿಭೆಗಳಿಗೂ ಕೂಡ ವೇದಿಕೆ ಕಲ್ಪಿಸಿ ಅವರ ಪ್ರತಿಭೆಗೆ ಓರೆ ಹಚ್ತಾ ಇದ್ರಿ.
Correct sir.
So ಈ ಕಾರ್ಯಕ್ರಮನ ಅಚ್ಚುಕಟ್ಟಾಗಿ ನಿಭಾಯಿಸ್ತಾ ಇರೋಕ್ಕೆ ಮೊದಲನೇದಾಗಿ ನಮ್ಮ ಸಮುದಾಯ ವಾಹಿನಿ ವತಿಯಿಂದ ನಿಮಗೆ ಅಭಿನಂದನೆಗಳು.
Thank you very much sir. ಇದು ನಿಮ್ಮ ವಾಹಿನಿ ಅಂತ ಒಂದು youtube ಚಾನಲ್ ಸ್ಟಾರ್ಟ್ ಮಾಡಿದೆ ಸರ್. youtube ಚಾನಲ್ ಸ್ಟಾರ್ಟ್ ಮಾಡಿದ ನಂತರ ಪ್ರತಿಭಾವಂತರನ್ನ ಮತ್ತು ಎಲೆಮರೆ ಕಾಯಿಗಳನ್ನ ಗುರುತಿಸುವಂಥ ಕಾರ್ಯಕ್ರಮಗಳು ಮಾಡ್ತಾನೇ ಹೋದೆ. ಸೊ ನಿಮ್ಮ ವಾರ್ಡ್, ನಿಮ್ಮ ಕಾರ್ಪೊರೇಟರ್, ದೇವರ ಗುಡಿ, ಕಲಾವಿದರಿಗೊಂದು ನಮನ, ನೆನಪಿನ ದೋಣಿ ಅಂತ ಒಂದೊಂದು ಕಾರ್ಯಕ್ರಮಕ್ಕೂ ಒಂದೊಂದು ಟೈಟಲ್ ಕೊಟ್ಕೊಂಡು ಹೋದೆ. ಅದೇ ರೀತಿಯೇ ಒಂದು ಇದು ನಿಮ್ಮ ವಾಹಿನಿ ಕಲಾ ವೇದಿಕೆ ಅಂತ ಒಂದು ಸಂಸ್ಥೆನೂ ಮಾಡ್ಕೊಂಡಿದ್ದೀನಿ. ಇದರ ಮೂಲ ಉದ್ದೇಶ ಏನಂದರೆ, ಅಜೆಂಡಾ ಏನಂದರೆ, ಎಲೆಮರೆ ಕಾಯಿಗಳನ್ನ ಗುರುತಿಸಿ ಒಂದು ವೇದಿಕೆ, ನಮ್ಮದೇ ವೇದಿಕೆ ಇದೆ, ಇದು ನಿಮ್ಮ ವಾಹಿನಿ ವೇದಿಕೆನೇ ಅಂತ ಒಂದೇನಂತಾರೆ ಒಂದು ಅವೇರ್ನೆಸ್ ಕೊಡ್ತಾ ಇದ್ದೀವಿ. ಸೊ ಇದು ನಿಮ್ಮ ವಾಹಿನಿ, ಬಂದು ನಮ್ಮ ಸ್ಟೇಜ್ನ ಯೂಸ್ ಮಾಡ್ಕೊಳ್ಳಿ ಅಂತ. ಸೊ ಇವತ್ತಿನ ಕಾರ್ಯಕ್ರಮ ಬಂದು ಇದು ನಿಮ್ಮ ವಾಹಿನಿ ಕಲಾ ವೇದಿಕೆ ಅರ್ಪಿಸುವ ಸಾಂಸ್ಕೃತಿಕ ಸಿಂಚನ 10ನೇ ಎಡಿಷನ್ ಮತ್ತು ಬುದ್ಧ ಪೌರ್ಣಮಿ ಪ್ರಯುಕ್ತ ಮಾಡ್ತಿರುವಂಥ ಕಾರ್ಯಕ್ರಮ ಇವತ್ತು ನಯನ ಸಭಾಂಗಣದಲ್ಲಿ. ಸೊ 8 ದಿಗ್ಗಜರು ನಮ್ಮ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಆಲ್ರೆಡಿ ನಿವೃತ್ತ ಪೊಲೀಸ್ ಅಧಿಕಾರಿಗಳಾಗಿರುವ ಶ್ರೀ ಶಂಕರ್ ಬಿದರಿ ಸರ್ ಅವರು ಆಲ್ರೆಡಿ ಕೂತ್ಕೊಂಡು ನಮ್ಮ ಒಂದು ಕಾರ್ಯಕ್ರಮನ ವೀಕ್ಷಣೆ ಮಾಡ್ತಾ ಇದ್ದಾರೆ. ಹಾಗೆಯೇ ಮಹೇಂದ್ರ ಶರ್ಮಾ ಅವರು, ಡಾಕ್ಟರ್ ಮಹೇಂದ್ರ ಶರ್ಮಾ ಅವರು ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸ್ಕೊಂಡಿದ್ದಾರೆ. ಅವರು ಬಂದು ರಾಜ್ಯಸಭಾ ಮೆಂಬರ್ ಆಗಿ ಅವರು ಹಿಂದೂಪುರ್ ವಿಧಾನಸಭಾ ಕ್ಷೇತ್ರದಲ್ಲಿ MP candidate ಆಗಿ ನಿಂತ್ಕೊಂಡಿದ್ದಾರೆ. ಸೊ ಅವ್ರಿಗೂ ನಾವು ಶುಭಾಶಯಗಳನ್ನ ಕೊಡ್ತಾ ಇದ್ದೀವಿ. ಹಾಗೆ ಕಲಾವಿದರಾಗಿರುವ ಮತ್ತು ನಿರ್ದೇಶಕರಾಗಿರುವ ಟೆನ್ನಿಸ್ ಕೃಷ್ಣ ಅವರಾಗಿರ್ಬೋದು, ಮತ್ತು music ಕಂಪೋಸರ್ ಆಗಿರುವ ಲಯಾ ಕೋಕಿಲಾ ಸರ್ ಆಗಿರ್ಬೋದು, ಮತ್ತು ಇವಾಗ ತಾನೇ ಬಂದಂತಹ ಗೌರವ್ ಶೆಟ್ಟಿ ಅವರು, ಸೊ socialmedia ಸ್ಟಾರ್ ಸ್ಟಾರು, ಮತ್ತು ಹಾಗೆಯೇ ಮಾರುತಿ ಮೆಡಿಕಲ್ಸ್ನ ಓನರ್ ಆಗಿರುವ ಮಹೇಂದ್ರ ಮುನೂತ್ ಅವರು. ಸೊ ಹಾಗೆಯೇ ಹಲವಾರು ಗಣ್ಯ ವ್ಯಕ್ತಿಗಳು ನಮ್ಮ ಒಂದು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಅದೇ ರೀತಿ ನಾವು ಈ ಬಾರಿ ಏನು ಮಾಡ್ತಾ ಇದ್ದೀವಿ ಅಂದರೆ, ಹ್ಯೂಮನ್ ರೈಟ್ಸಲ್ಲಿ ಯಾರು ಕೆಲಸ ನಿರ್ವಹಿಸ್ತಾ ಇದ್ದಾರೆ ಅವ್ರಿಗೆ 80 ಜನಕ್ಕೆ ಸಮಾಜ ಸೇವಾ ರತ್ನ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸ್ತಾ ಇದ್ದೀವಿ. ಸೊ ಖಂಡಿತವಾಗ್ಲೂ ಹಲವಾರು ಚಾನಲ್ಗಳು ಬಂದು ನಮಗೆ ಶುಭ ಕೋರ್ತಾ ಇದ್ದಾರೆ. ಅದರಲ್ಲಿ ಮುಖ್ಯವಾಗಿ ನಮಗೆ ಸಮುದಾಯ ಟಿವಿಯವರು ಬಂದು ಶುಭಾಶಯ ಕೊಡ್ತಾ ಇದ್ದಾರೆ. Sir, thank you very much. ನಿಮ್ಮ ಒಂದು ಕಾರ್ಯಕ್ರಮಗಳು ನಾವು ನೋಡ್ತಾ ಇದ್ದೀವಿ, ತುಂಬ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ಸೊ ನಮ್ಮ ಕಾರ್ಯಕ್ರಮನೂ ನೀವು ಕವರ್ ಮಾಡ್ತಾ ಇದ್ದೀರಾ. So thank you very much sir. Thanks for your time sir. Thank you, thank you.
Sir, ಮೊದಲನೇದಾಗಿ ಅಭಿನಂದನೆಗಳು ಸರ್. ಭಾಳಷ್ಟು ಸಾಧಕರಿಗೆ ನಿಮ್ಮ ಕೈಯಾರೆ ಪ್ರಶಸ್ತಿಗಳು ಕೊಟ್ರಿ. ಆಮೇಲೆ ಯುವ ಪ್ರತಿಭೆಗಳಿಗೂ, ಮಕ್ಕಳಾಗಿರ್ಬೋದು, ಮಹಿಳೆಯರಾಗಿರ್ಬೋದು, ಪ್ರದರ್ಶನ, ಅದು ನೃತ್ಯ ಇರ್ಬೋದು, ಸಂಗೀತ ಇರ್ಬೋದು, ಎಲ್ಲದಕ್ಕೂ ಕೂಡ ನಿಮ್ಮ ಕೈಯಾರೆ ನೀವು ಪ್ರಮಾಣ ಪತ್ರಗಳನ್ನು ವಿತರಣೆ ಮಾಡಿದ್ದೀರಿ. ಸೊ ಇಂಥ ಒಳ್ಳೆಯ ಕೆಲಸ ಮಾಡಿದ್ದೀರಾ. ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮದ ಆಯೋಜಕರ ಪರವಾಗಿ ನಮ್ಮ ಸಮುದಾಯ ಟಿವಿ Vahini, NCIB Vahini ವತಿಯಿಂದ ಅಭಿನಂದನೆಗಳು ಸರ್.
Thank you sir. ಎಲ್ರಿಗೂ ನಮಸ್ಕಾರ. ನೀವು ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಒಬ್ಬೊಬ್ಬ ಕಲಾವಿದರಿಗೂ ನಾವು ಆ ಮೊಮೆಂಟು, ಆ ಪತ್ರಗಳನ್ನ ಕೊಡ್ತಾ ಇರ್ಬೇಕಾದ್ರೆ ನಮ್ಮ ಹಳೆ ನೆನಪುಗಳು ಬರುತ್ತೆ. ಒಂದು ಮಟ್ಟಿಗೆ ನಾವು ಬಂದು ಸೇರ್ಬೇಕಂದ್ರೆ ಎಷ್ಟು ಕಷ್ಟ ಇದೆ, ಎಷ್ಟು ಏರುಪೇರುಗಳಿದೆ. ಖುಷಿಯಲ್ಲಿ ಅವ್ರು ಮಾಡೋ ಪರ್ಫಾರ್ಮೆನ್ಸ್ಗಳು, ಅವ್ರಿಗೇನೋ ಕನಸುಗಳು ಅವ್ರ ಕಣ್ಣಲ್ಲೇ ಗೊತ್ತಾಗತ್ತೆ. ಅಂಥದ್ರೂ ನಮ್ಮ ಕಿಶೋರ್ ಕುಮಾರ್ ಅವರು ಈ ಥರ ಒಂದು ಒಳ್ಳೊಳ್ಳೆ ಪ್ರತಿಭೆಗಳನ್ನ ಹುಡುಕಿ ಇವಾಗ ಈ cultural ಪ್ರೋಗ್ರಾಮ್ನ ಇಷ್ಟು ಚೆನ್ನಾಗಿ ಮಾಡ್ತಾರೆ ಅಂದರೆ, ನಾವೊಂದು ಚಿಕ್ಕ ಪ್ರೋಗ್ರಾಮ್ ಮಾಡಿದ್ರೆ ಕಳೆದೋಗ್ಬಿಡ್ತೀವಿ. ಅಷ್ಟೂ ಜನರಿಗೂ ಮೊಮೆಂಟು, ಅಷ್ಟೂ ಜನರಿಗೂ ಶಾಲು, ಪ್ರತಿಯೊಂದರಲ್ಲೂ ಅವರ ಹೆಸರು. ಅಂದರೆ ನಮ್ಮ ಮೊಮೆಂಟ ಮೇಲೆ ನಮ್ಮ ಹೆಸರು ಇತ್ತು ಅಂದರೆ ಅದನ್ನ ಮನೇಲಿ ಹೋಗಿ ತೊಗೊಂಡೋಗಿ ಇಟ್ಕೊಂಡ್ಬಿಡ್ತೀವಿ.
ಹೆಮ್ಮೆ.
ಇನ್ನೂ ಏನೋ ಸಾಧನೆ ಮಾಡಬೇಕು ಅನ್ನೋದು ಬರುತ್ತೆ. ಎಲ್ಲ ಕ್ರೆಡಿಟ್ಸು ನಮ್ಮ ಕಿಶೋರ್ ಕುಮಾರ್ ಅವ್ರಿಗೆ ಸಲ್ಲುತ್ತೆ.
ಅಷ್ಟಕ್ಕೆ ತಯಾರಿ ಮಾಡ್ಬೇಕಾದ್ರೆ ಅವ್ರು ಎಷ್ಟು ಪರಿಶ್ರಮ ಹಾಕಿರ್ಬೇಕು.
ಅಯ್ಯೋ, ತುಂಬ ಕಷ್ಟ. ಈ ಅಷ್ಟೊಂದು ವಾಲಂಟಿಯರ್ಸು ಅವ್ರ ಜೊತೇಲಿ ಇಲ್ಲ, ನೀವು ನೋಡಿರ್ಬೇಕು.
ಹೌದು, ಒನ್ ಮ್ಯಾನ್ show ಥರ ಮಾಡ್ತಿದ್ರು.
ಅವರೊಬ್ಬರೇ ಇದು ಮಾಡೋ ಅದು ಒನ್ ಮ್ಯಾನ್ show ತುಂಬ ಚೆನ್ನಾಗಿದೆ. ಇಂಥವ್ರು ನಮ್ಮ Karnataka ಕ್ಕೆ ಬೇಕು. ಸುಮ್ಮನೆ ಎಲ್ಲ ಒಂದು ಫಂಕ್ಷನ್ ಮಾಡೋದು. ನನಗಂತೂ ಇವತ್ತು ತುಂಬ ಹ್ಯಾಪಿಯಾಗಿದೆ. ಅದರಲ್ಲಿ ಅಮರನಾಥ್ ಸರ್ ಅವರು, ಆಮೇಲೆ ಶಂಕರ್ ಬಿದರಿ ಅವರು, ಅವ್ರ ಹತ್ರ ಮಾತಾಡಿದ್ದು ತುಂಬ ಖುಷಿಯಾಗತ್ತೆ. ಅವ್ರ ಸ್ಟೇಜ್ ಮೇಲೆ ನೋಡ್ತಾಯಿದ್ರೆ ಅವ್ರದ್ದು ಹಳೇ ಅವರು ನೋಡಿದಂತಹ ನಾನು ತುಂಬ ಸರಿ ಅವ್ರನ್ನ ಭೇಟಿ ಮಾಡೋಕ್ಕೆ ಹೋಗಿದ್ವಿ ನಾವು ಸಾಧು ಎಲ್ಲ. ಆವಾಗ ಸ್ವಲ್ಪ ಪ್ರಾಬ್ಲಮ್ ಇತ್ತು Karnataka ದಲ್ಲಿ, ಎಲ್ರಿಗೂ ಗನ್ನುಗಳು ಬೇಕು, ಎಲ್ಲರಿಗೂ ಇದು ಮಾಡಬೇಕು, ಇಶ್ಯೂ ಮಾಡ್ಕೊಳ್ಳಿ, ಪ್ರತಿಯೊಬ್ಬರು ತಗೊಳ್ಳಿ ಅಂತ ಆರ್ಡ್ರ್ ಮಾಡಿದರು ಸಾರು.
ಹ್ಞೂ ಹ್ಞೂ
ಎಷ್ಟೋ ಜನ ತಗೊಂಡ್ರು ಅವಾಗ ಗನ್ನುಗಳನ್ನೆಲ್ಲ ಇವರೇ ಇದು ಮಾಡಿ. ತುಂಬ ಖುಷಿ ಆಗ್ತದೆ ಸರ್ ಈ ಥರ ಫಂಕ್ಷನ್ಗೆ ಬಂದಿದ್ದು. ಅದು ಎಲ್ಲ ವಾಹಿನಿಯವ್ರಿಗೂ ನಾನು ನಮ್ಮ ಥ್ಯಾಂಕ್ಸನ್ನು ತಿಳಿಸ್ಕೊತೀನಿ. ನಮಸ್ಕಾರ.
ಮತ್ತು ಈ ಕಾರ್ಯಕ್ರಮದ ನಾಯಕರು ಮತ್ತು ಪ್ರೇಕ್ಷಕರ ಒತ್ತಾಯ, ನೀವು ತ್ರಿಮೂರ್ತಿಗಳು ಮೂರು, ಸಾಧು ಕೋಕಿಲ ಅವರು, ಆಮೇಲೆ ನೀವು, ನಿಮ್ಮ ಸಹೋದರಿ, ಮೂರು ಜನ ಒಟ್ಟಿಗೆ ಕಾಣಿಸ್ಕೊಂಡು ಇದು ನಿಮ್ಮ ವಾಹಿನಿ ವೇದಿಕೆಯಲ್ಲಿ, ಕಲಾ ವೇದಿಕೆಯಲ್ಲಿ ನೀವು ಪ್ರಶಸ್ತಿ ಪ್ರದಾನ ಮಾಡಬೇಕು ಅಂತ.
ಇಲ್ಲ ಸರ್, ಡೇಟು ಫಿಕ್ಸ್ ಮಾಡಿಬಿಟ್ರು ಕಿಶೋರ್ ಕುಮಾರ್ ಅವರು, ಇಷ್ಟನೇ ತಾರೀಕು.
ಹೌದಾ? ಹಾಂ
ನಾವು ಹೋಗಿ ಸಾಧು ಹತ್ರ ಮಾತಾಡ್ತೀನಿ. ಮಾತಾಡಿ ಒಂದು ಇವು ತುಂಬ ದಿವಸದ ಮುಂಚೆನೇ ಹೇಳಿರೋದ್ರಿಂದ ಅವ್ರಿಗಾರು ಅಪ್ರೋಚ್ ಮಾಡಿ.
ಹಾಂ, ಅಂದರೆ ತ್ರಿಮೂರ್ತಿಗಳನ್ನ ಒಟ್ಟಿಗೆ ನೋಡ್ಬೋದು ನಾವು.
ಹಾಂ, ನೋಡ್ಬೋದು ಸರ್.
ಅಭಿನಂದನೆಗಳು ಸರ್, ನೀವು ಹೇಳಿದ್ರೆ ಆದಂಗೆ ಲೆಕ್ಕ.
<laughs> Thank you.
ನಮ್ಮ kannada ವಾಹಿನಿಯ ಆಶ್ರಯದಲ್ಲಿ ಶ್ರೀ ಕಿಶೋರ್ ಕುಮಾರ್ ಅವರು ಇವತ್ತು ಬುದ್ಧ ಪೂರ್ಣಿಮೆ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಗಣ್ಯರಿಗೆ ಸನ್ಮಾನದ ಕಾರ್ಯಕ್ರಮಗಳನ್ನು ಏರ್ಪಡಿಸಿದ್ದಾರೆ. ಇವತ್ತು ತುಂಬ ಪ್ರಸ್ತುತವಾಗಿರ್ತಕ್ಕಂಥ ಬುದ್ಧ, ಬಸವ, ಭೀಮ ಇವರ ಸಂದೇಶವನ್ನು ಈ ಬುದ್ಧ ಪೂರ್ಣಿಮೆಯ ಮೂಲಕ ಅವರು ಪ್ರಸಾರ ಮಾಡ್ತಾ ಇರ್ತಕ್ಕಂಥದ್ದು ಅಭಿನಂದನೀಯ. ಅದೇ ರೀತಿ ಹಲವಾರು ನೃತ್ಯ ಗಾಯನ ಪಟುಗಳಿಗೆ ತಮ್ಮ ಪ್ರತಿಭೆಯನ್ನು ಪ್ರದರ್ಶಿಸಲು ಅವಕಾಶ ಮಾಡಿಕೊಟ್ಟಿದ್ದಾರೆ ಮತ್ತು ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿದವರಿಗೆ ಸನ್ಮಾನ ಮಾಡ್ತಾ ಇದ್ದಾರೆ. ಈ ರೀತಿ ನಮ್ಮ kannada ವಾಹಿನಿಯ ಆಶ್ರಯದಲ್ಲಿ ಉತ್ತಮ ಕಾರ್ಯಗಳನ್ನು ಅವರು ಮಾಡ್ತಾ ಇದ್ದಾರೆ. ಮುಂಬರುವ ವರ್ಷಗಳಲ್ಲಿ ಈ ನಮ್ಮ kannada ವಾಹಿನಿ ಒಂದು ಮಾಧ್ಯಮದ ಗೌರವಯುತ ಮತ್ತು ಪ್ರತಿಷ್ಠಿತ ಸಂಸ್ಥೆಯಾಗಿ ಬೆಳೆಯಲಿ, ಕನ್ನಡಿಗರ ಸೇವೆ ಮಾಡಲಿ ಅಂತ ನಾನು ಹಾರೈಸ್ತೇನೆ.
ಧನ್ಯವಾದಗಳು ಸರ್ ಕಾರ್ಯಕ್ರಮ ಓದೋದಕ್ಕೆ. ಬಂದಿದ್ರಿ ಕಿಶೋರ್ ಅವ್ರದ್ದು ಇದು ನಿಮ್ಮ ವಾಹಿನಿ ಕಲಾ ವೇದಿಕೆ. ಹೇಗೆ ನಿಮ್ಮ ಕಾರ್ಯಕ್ರಮ, ಈ ಕಾರ್ಯಕ್ರಮ ಹೇಗೆ ಅನಿಸ್ತು?
ಈಗ ಕಲಾ ಮಾಧ್ಯಮ ಏರ್ದವ್ರು ಏನಿದ್ದಾರೆ ಅವರೆಲ್ಲ ಒಳ್ಳೆ ಕೆಲಸಗಳು ಮಾಡ್ತಾಯಿದ್ದಾರೆ. ತಿರ್ಗಾ ಜನಗಳನ್ನ ಒಳ್ಳೆ ಕಲಾವಿದರನ್ನ ಗುರುತಿಸಿ ಅವ್ರನ್ನ ಮುಂದಕ್ಕೆ ತಂದು ಅವ್ರಿಗೊಂದು ಜೀವನ ರೂಪಿಸಿ ಎಲ್ಲ ಮಾಡ್ತಾಯಿದ್ದಾರೆ. ಈಗ ಇಲ್ಲಿ ಇವತ್ತಿನ ದಿವಸ ಏನು ನಡೆದಿದೆ ಬುದ್ಧ ಪೌರ್ಣಿಮೆಯ ಅಂಗವಾಗಿ ಇದೆಲ್ಲ ತುಂಬ ಚೆನ್ನಾಗಿದೆ. ಇದೇ ರೀತಿಯಾಗಿ ಪ್ರತಿ ಸಲಿನೂ ಎಲ್ಲ ಪ್ರೋಗ್ರಾಮ್ಗಳು ಬರಬೇಕು, ಎಲ್ಲದರಲ್ಲೂ ಗುರುತಿಸ್ಬೇಕು. ಎಲ್ಲಿ ಯಾರು ಎಂಥವ್ರು ಹೆಂಗಿರ್ತಾರೆ ಅಂತ ಹೇಳಕ್ಕೆ ಬರೋಲ್ಲ ಅಲ್ವಾ? ಅದರಿಂದಾಗಿ ಈಗ ನಾವು ಗುರೂಜಿಯಾಗಿ 2013ರಿಂದ ಸೇವೆ ಸಲ್ಲಿಸ್ಕೊಂಡು ಬಂದಿದ್ದೀವಿ. ಇಷ್ಟು ವರ್ಷ ನಮ್ಮನ್ನು ಯಾರೂ ಗುರುತಿಸಿರಲಿಲ್ಲ. ಈ ಕಲಾ ಮಾಧ್ಯಮದವರು ಗುರುತಿಸಿ ಎಲ್ಲ ಮಾಡಿದ್ರು.
ಸೊ ಕಿಶೋರ್ ಅವರು ಮೊದಲನೇದಾಗಿ ನಿಮ್ಮನ್ನ ಕಾರ್ಯಕ್ರಮಕ್ಕೆ ಪ್ರಶಸ್ತಿ ತಗೊಳಕ್ಕೆ ಕರೆದಾಗ ಹೇಗೆ ನಿಮ್ಮ ಭಾವನೆ ಹೇಗಿತ್ತು ಸರ್?
ಸರ್, ಭಾವನೆ ಹೇಗಿತ್ತು ಅಂತಂದರೆ ನಮ್ಮಂಥವ್ರು ನೀವು ಗುರುತಿಸ್ತೀರಾ ಅಂತ ಹೇಳ್ತೇವೆ. ಯಾಕಂದರೆ ನಾವು ಗುರೂಜಿ ಆಗಿರೋದ್ರಿಂದ ಗುರೂಜಿಗಳ್ನು ನೀವು ಗುರುತಿಸ್ತೀರ. ಯಾಕಂದರೆ ಗುರೂಜಿಗಳು ಯಾರೂ ಗುರುತಿಸೋದು ತುಂಬ ಕಮ್ಮಿ. ಅದರಿಂದ ನಂಗೆ ತುಂಬ ಖುಷಿ ಆಯಿತು.
ಅದೇ ಇಂಥ ಕಾರ್ಯಕ್ರಮಗಳು ಮಾಡಬೇಕಾದ್ರೆ ಬಹಳಷ್ಟು ತನುಮನ ಧನ ಅರ್ಪಿಸಿ ಮಾಡಬೇಕಾಗತ್ತೆ.
ಹೌದು.
ಸೊ ಅವರು ಒಬ್ಬರೇ ಏಕಾಂಗಿಯಾಗಿ ಬಹಳಷ್ಟು ಕೆಲಸ ಮಾಡ್ತಿರ್ತಾರೆ ಕಿಶೋರ್ ಅವರು.
ಹೌದು ಸರ್, ಹೌದು, ತುಂಬ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ.
ಅಥವಾ ಸ್ಥಿತಿವಂತರು ಸ್ವಲ್ಪ ಪ್ರೋತ್ಸಾಹ ಕೊಟ್ಟರೆ ಎಲ್ಲ ರೀತಿಯಲ್ಲಿ ಇನ್ನೂ ಚೆನ್ನಾಗಾಗ್ಬೋದಲ್ಲ ಗುರುಜಿ?
ಹೌದು. ಹೌದು ಸರ್, ಏನು ಅಂತಂದರೆ ಅವ್ರಿಗೆ ಜನದ ಬೆಂಬಲ ಜೊತೆಗೆ ದೈವ ಬೆಂಬಲನೂ ಬೇಕು. ದೈವ ಬೆಂಬಲನೂ ಅವ್ರ ಜೊತೆ ಯಾವಾಗಲೂ ಇರುತ್ತೆ. ಅದರಿಂದಾಗಿ ಅವರು ಚೆನ್ನಾಗಿ ಮಾಡ್ಕೊಂಡಿರಲಿ, ಚೆನ್ನಾಗಿರಲಿ.
ಒಳ್ಳೇದಾಗಲಿ. ಮೊದಲನೇದಾಗಿ ನೀವು ಆ ಪ್ರಶಸ್ತಿ ತೊಗೊಂಡದಕ್ಕೆ ಅಭಿನಂದನೆಗಳು.
Thank you,
ಹಾಗೆ ನಿಮಗೆ ಭಗವಂತ ಒಳ್ಳೇದು ಮಾಡಲಿ ಅಂತ ಹಾರೈಸ್ತೀನಿ.
ತುಂಬ ಧನ್ಯವಾದಗಳು, ಒಳ್ಳೆಯದಾಗಲಿ.
ಇಲ್ಲಿ ವಿಶೇಷ ವ್ಯಕ್ತಿಯೊಬ್ಬರು ನಮ್ಮ ಜೊತೆಗೆ ಇದ್ದಾರೆ. ಅವ್ರ ಬಗ್ಗೆ ನಾವು ಹೇಳೋದೇ ಬೇಕಾಗಿಲ್ಲ. ಎಲ್ಲೇ socialmedia ದಲ್ಲಿ ಅವ್ರ ಫೋಟೋ ಕಾಣಿಸಿದ್ರು, ಅವ್ರ ಹೆಸರು ಕಾಣಿಸಿದ್ರು, ಹ್ಯಾಶ್ಟ್ಯಾಗಲ್ಲಿ ಪ್ರತಿಯೊಬ್ಬರು ಕೂಡ ಅಬಾಲ ವೃದ್ಧರಾಗಿ ಅಂತ ಹೇಳ್ತಾರಲ್ಲ, ಸಣ್ಣ ಮಕ್ಕಳಿಂದ ವಯಸ್ಸಾದವ್ರಿಗೂ ಎಲ್ಲರಿಗೂ ಅರ್ಥ ಆಗುತ್ತೆ. ಏನಪ್ಪ ಅಂದರೆ ಹಾಸ್ಯದ ಲೇಪನದಿಂದ ಕೂಡಿರ್ತಕ್ಕಂಥ ವೆಬ್ ಸೀರೀಸ್ಗಳು, ಕಂಟೆಂಟ್ಗಳು ಯಾರಾದರೂ ಮಾಡ್ತಿದ್ದಾರೆ ಅಂದರೆ ಅದು ಇವರೇ. ಪ್ರಾರಂಭಿಸಿದ ಇವರೇ, ಅದನ್ನು ಮುಂಚೂಣಿಯಲ್ಲಿ ತಗೊಂಡು ಹೋಗ್ತಾ ಇರೋದು ಇವರೇ. ಅಮೃತಾಂಜನ್ ಇರ್ಬೋದು, ಆಮೇಲೆ ಮದಸ್ ಸೋಡಾ ಬುಡ್ಡಿ, ಆಮೇಲೆ ಇವ್ರದ್ದು ವಿಶೇಷವಾಗಿ ನಮ್ಗೆ ಇಷ್ಟವಾಗಿದ್ದೇನೆಂದರೆ ಆ ಚಿಕನ್ ಪ್ರಿಯರ ಒಂದು ಸ್ಕಿಟ್ನ ಮಾಡಿದ್ದಾರೆ.
ಸೋಡಾ ಬುಡ್ಡಿ ಮೊನ್ನೆ ಬಂತು.
ಭಾಳ ಅದ್ಭುತವಾಗಿದೆ. ಇನ್ಯಾಕೆ ತಡ, ಅವ್ರನ್ನೇ ಮಾತಾಡಿಸಿ ಈ ಕಾರ್ಯಕ್ರಮದಲ್ಲಿ ಅವರ ಪಾಲ್ಗೊಳ್ಳುವಿಕೆ, ಕಿಶೋರ್ ಅವ್ರ ಬಗ್ಗೆ ಅವ್ರಿಗಿರ್ತಕ್ಕಂಥ ಒಂದು ಪ್ರೀತಿ, ಹಾಗೆ ಈ ಕಾರ್ಯಕ್ರಮದಲ್ಲಿ ಅವ್ರು ನೋಡಿದಂಥ ಒಂದು ವಿಶೇಷತೆಗಳು ಕೇಳಿ ಪಡ್ಕೊಳ್ಳೋದು. ಸರ್ ನಮಸ್ಕಾರ.
ಸರ್ ನಮಸ್ತೆ.
ಇದು ನಿಮ್ಮ Vahini ಕಲಾ ವೇದಿಕೆ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ನಿಮಗೆ ಆತ್ಮೀಯವಾದ ಸ್ವಾಗತ.
Thank you sir, thank you
ಸರಿ ಹೇಳಿ ಸರ್, ಇವತ್ತು ಕಾರ್ಯಕ್ರಮ ಹೇಗೆ ಅನಿಸ್ತು?
ಸರ್. ಕಾರ್ಯಕ್ರಮ ತುಂಬ ಚೆನ್ನಾಗಿತ್ತು, ತುಂಬ ಒಳ್ಳೆ ವೇದಿಕೆ. ನಮಗೆ ಇಲ್ಲಿ ಆಹ್ವಾನ ಕೊಟ್ಟಿರೋದು ತುಂಬ ಒಳ್ಳೆ, ನಮಗೂ ಖುಷಿ ಇದೆ. ಸೊ ಹಾಗೆ ಪ್ರತಿಯೊಬ್ಬರು ಆಸ್ಪೈರಿಂಗ್ ಆ್ಯಕ್ಟರ್ಸ್ಗಳಾಗಿರ್ಬೋದು, ಕಲೆಯನ್ನ ನಂಬ್ಕೊಂಡು ಯಾರ್ಯಾರು ಬದುಕ್ತಾ ಇದ್ದಾರೆ ಅದಕ್ಕೆಲ್ಲ ಒಂದು ಸ್ಫೂರ್ತಿ ಇದು. ಏಕೆಂದರೆ ಇನ್ಸ್ಪಿರೇಷನ್ ಅಂದರೆ ಸಪೋರ್ಟ್ ಇದೆಯಲ್ಲ, ಅದು ತುಂಬ ಮುಖ್ಯ ಆಗುತ್ತೆ. ಅದನ್ನು ಇವರು ಪ್ರತಿ ಸಲ ಮಾಡ್ಕೊಂಡು ಬರ್ತಾ ಇದ್ದಾರೆ ಹೊಸಬ್ರಿಗೆ, ಅದರಲ್ಲೂ ನಮ್ಮಂಥ ಹೊಸಬ್ರಿಗೆ ಎಲ್ಲೋ ಒಂದು ಕಡೆ ಈ ಥರ ಗುರುತಿಸಿ ಪ್ರಶಸ್ತಿ ಕೊಟ್ಟಾಗ ನಾಲ್ಕು ಜನ ಬೇರೆಯವ್ರು ಮಾಡೋರಿಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಬಟ್ ಕಾರ್ಯಕ್ರಮ ಮಧ್ಯದಲ್ಲಿ ಹೋಗ್ತಾ ಇದ್ದೀನಿ, ನನಗೆ ಶೂಟಿಂಗ್ ಇರೋದ್ರಿಂದ ಹಂಗಾಗಿ ಜಾಸ್ತಿ ಹೊತ್ತು ಇರೋಕ್ಕಾಗಲಿಲ್ಲ. ಬಟ್ ನನಗೆ ಬೇಜಾರಿದೆ, ಕಾರ್ಯಕ್ರಮ ಫುಲ್ ನೋಡ್ಕೊಂಡು ಹೋಗ್ಬೇಕಾಗಿತ್ತು ಅಂತ. ಸೊ ಕಿಶೋರ್ ಅವರು ತುಂಬ ದಿನ ಮಾಡಿದರು ಈ ಥರ ಒಂದು ಪ್ರಶಸ್ತಿ ಇದೆ. ನಾನು ಸರ್ ಏನು ಪ್ರಶಸ್ತಿ ಸರ್, ಈ ಥರ ಒಂದು ಭಾರತ ಕಲಾಭೂಷಣ ಪ್ರಶಸ್ತಿ ಅಂತ ಹೇಳಿದ್ರು. ಸರ್ ನನಗೆ ನಾನು ಪ್ರಶಸ್ತಿ ತಗೊಳ್ಳೋ ಯೋಗ್ಯತೆ ಇದೆಯಲ್ಲ ನನಗೆ ಗೊತ್ತಿಲ್ಲ, ನೀವು ಭಾರತ ಕಲಾಭೂಷಣ ಪ್ರಶಸ್ತಿ ಅಂತ ಹೇಳ್ತಾ ಇದ್ದೀರಾ, ಇದು ತುಂಬ ದೊಡ್ಡದು ಸರ್, ನಿಜವಾಗ್ಲೂ ನನ್ನ ಶಕ್ತಿ ಇಲ್ಲ ಅದನ್ನು ಇಸ್ಕೊಳ್ಳೋಕ್ಕೆ, ಆ ಧೈರ್ಯ, ಆ ಕಾನ್ಫಿಡೆನ್ಸ್ ನನಗಿಲ್ಲ ಜನದ ಮುಂದೆ ಹೋಗೋಕ್ಕೆ ಅಂತ ಹೇಳಿದೆ. ಬಟ್ ಇಲ್ಲ ಸರ್, ನೀವು ಮಾಡ್ತಾ ಇದ್ದೀರಾ. ಸೊ ಇದನ್ನು ನಾನೇನೋ ಸಕ್ಸಸ್ ಆಗಿದ್ದೀನಿ ಅನ್ನೋದಕ್ಕೋಸ್ಕರ ಇಸ್ಕೊತಾ ಇಲ್ಲ. ಸೊ ಮುಂದೆ ಎಲ್ಲೋ ಒಂದು ಕಡೆ ನಮಗೆ ಕೆಲಸ ಮಾಡೋದಕ್ಕೆ, ಸೊ 4 ಜನ ನೋಡಿದವ್ರಿಗೆ ನಾವು ಈ ಥರ ಕೆಲಸ ಮಾಡಬೇಕು ಅನ್ನೋ ಒಂದು ಇನ್ಸ್ಪಿರೇಷನ್ಗೋಸ್ಕರ ನಾನು ಈ ಪ್ರಶಸ್ತಿ ತೊಗೊತಾ ಇದ್ದೀನಿ ಸರ್.
ಕಡೆಯಿಂದ ಶುಭ ಹಾರೈಕೆ.
ಖಂಡಿತ ಯಾರೇ ಒಬ್ಬರು ಒಂದು ಕಲೆನ ನಂಬ್ಕೊಂಡು ಬದುಕ್ತಾ ಇದ್ದಾರೆ ಅಂದಾಗ ಅವ್ರಿಗೆ ಬೇಕಾಗಿರೋದೇ ಮೇಯ್ನಾಗಿ ಅಂದರೆ ಏನಂತಾರೆ, ಈ ಥರ ಒಂದು ಸಪೋರ್ಟ್, ವೇದಿಕೆ ಬೇಕಾಗಿರೋದು.
ವೇದಿಕೆ ಸಪೋರ್ಟ್.
ಸೊ ಆ ಥರ ಕೊಟ್ಟಾಗ ಅವ್ರಿಗೆ ಇನ್ನೂ ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ. ಹೌದು, ನನ್ನ ನೋಡ್ತಾ ಇದ್ದಾರೆ ಜನ, ನನಗೆ ಇನ್ನೂ ಕಾನ್ಫಿಡೆನ್ಸ್ ಇದೆ, ಇನ್ನೂ ಜಾಸ್ತಿ ಕೆಲಸ ಮಾಡಬೇಕು ಅಂತ ಅವ್ರಿಗಿನ್ನೂ ಆಸೆ ಆಗ್ತಾ ಇರುತ್ತೆ. ಸೊ ಈ ಥರ ವೇದಿಕೆನ ಕ್ರಿಯೇಟ್ ಮಾಡ್ಕೊಡೋದಿದೆಯಲ್ಲ, ಅದು ತುಂಬ ಖುಷಿ ಕೊಡುತ್ತೆ. ಸೊ ಧನ್ಯವಾದಗಳನ್ನ ಹೇಳ್ತೀನಿ ಇಡೀ ಕಾರ್ಯಕ್ರಮ ಯಾರ್ಯಾರು ಆಯೋಜಿಸಿದ್ದಾರೆ ಅವ್ರಿಗೆಲ್ಲ. Thank you very much.
ಮೊದಲನೇದಾಗಿ ಈ ಕಾರ್ಯಕ್ರಮ ಬಂದಿದ್ದಕ್ಕೆ ಧನ್ಯವಾದಗಳು, ಆಮೇಲೆ ಅಭಿನಂದನೆಗಳು. ನೀವು ಹೊಸ ಚಿತ್ರಗಳನ್ನು ಮಾಡ್ತಾ ಇರೋದು, ಹಾಗೆ ನಿಮ್ಮ ಒಂದು ಚಿತ್ರಗಳು ಶತದಿನೋತ್ಸವ ಕಂಡು ಹೆಂಗೆ ನೀವು kannada ವೆಬ್ ಸೀರೀಸಲ್ಲಿ ಒಂಥರ ಮುಂಚೂಣಿಯಲ್ಲಿ kannada ಕ್ಕೆ ಖ್ಯಾತಿ ತಂದ್ರು, Cinema ರಂಗದಲ್ಲೂ ಕೂಡ ಧ್ರುವ ತಾರಾಗಿ ಮೆರಿಬೇಕು ಅನ್ನೋ ರೀತಿಯಲ್ಲಿ ನಾಡಿನ ಜನತೆ ಪರವಾಗಿ ನಮ್ಮ ಸಮುದಾಯ ಟಿವಿಯಿಂದ ಶುಭ ಹಾರೈಕೆ.
Yes sir. Yes sir. Yes sir. Yes sir. ಸರ್ ಖಂಡಿತ ಸರ್, ಆಸೆ ಇದೆ ಅದು. Thank you, thank you very much.
ನೋಡಿ, like ಮಾಡಿ,
Samudaya TV ವೀಕ್ಷಕರಿಗೆ ಎಲ್ಲರಿಗೂ ನಮಸ್ಕಾರ. ಸೊ ಎಲ್ಲರೂ ಸಮುದಾಯ ಟಿವಿನ like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಚಾನಲ್ಗೆ. ಈ ಥರ ಹೊಸ ಟ್ಯಾಲೆಂಟ್ಸ್ಗಳನ್ನ ಗುರುತಿಸಿ ಅವರು ಸಪೋರ್ಟ್ ಮಾಡ್ತಾ ಇದ್ದಾರೆ. ನೀವು ಅವ್ರಿಗೆ ಸಪೋರ್ಟ್ ಮಾಡಿದ್ರೆ ಅವ್ರು ನಮಗೆ ಸಪೋರ್ಟ್ ಮಾಡ್ತಾರೆ. Thank you very much.
ಈ ಆದರಣೆಯನ್ನು ಪಡ್ಕೊಂಡಿದ್ದೀರಿ. ಸೊ ಹೇಗೆ ಅನಿಸ್ತಿದೆ ಅದು?
ಕಿಶೋರ್ ಅವರ ಈ ಕಾರ್ಯಕ್ರಮ ತುಂಬ ಚೆನ್ನಾಗಿತ್ತು. ಈ ಕಾರ್ಯಕ್ರಮದಿಂದ ತುಂಬ ಎಲ್ಲಿ ಗುರುತಿಸಕ್ಕೆ ಪಡೆದೇ ಇರೋಂಥವ್ರಿಗೂ ತಂದು ಗುರುತಿಸು ಇಲ್ಲೊಂದು ಪ್ರಶಸ್ತಿ ಕೊಡ್ತಾ ಇದ್ದಾರೆ. ಇದರಿಂದ ತುಂಬ ಜನಕ್ಕೆ ಪ್ರೋತ್ಸಾಹ ಸಿಗುತ್ತೆ. ಈ ಥರ ಕಾರ್ಯಕ್ರಮ ಆಗಬೇಕು. ಇದರಿಂದ ತುಂಬ ಜನಕ್ಕೆ ಒಳ್ಳೆಯದಾಗುತ್ತೆ.
ಈಗ ಪ್ರಶಸ್ತಿನ ಪಡ್ಕೊಳ್ಬೇಕಾದ್ರೆ ನಾವು ಭಾಳ ನೋಡಿದ್ವಿ, ಭಾಳ ಸರಳವಾಗಿ ನೀವು ಸಹೃದಯತೆಯಿಂದ ತಗೊಂಡ್ರಿ. ಅಂದರೆ ನೀವು ಮಾತು ಕಡಿಮೆ ಕೆಲಸ ಜಾಸ್ತಿ ಅನಿಸುತ್ತೆ ನಿಮ್ಮ ನೋಡಿದ ತಕ್ಷಣ. ಸೊ ನಿಮ್ಮ ವೃತ್ತಿ ಮತ್ತು ನಿಮ್ಮ ಪರಿಚಯ ನಮ್ಮ ವೀಕ್ಷಕರಿಗೆ ಒಂದು ಸ್ವಲ್ಪ ಕಿರು ಪರಿಚಯ.
ನನ್ನ ಹೆಸರು ಉದಯ್ ಕುಮಾರ್ ಅಂತ. ನಾನು NCIB Times Media Private Limited ಡೈರೆಕ್ಟ್ರಾಗಿ ನಿರ್ವಹಣೆ ಮಾಡ್ತಾಯಿದ್ದೀನಿ. ಸೊ ನಮಗೆ ನಿಮ್ಮೆಲ್ಲರ ಪ್ರೋತ್ಸಾಹ ಬೇಕು ನಮ್ಮ ಚಾನಲ್ ಬೆಳೆಯೋಕ್ಕೆ. ದಯಮಾಡಿ ತಾವೆಲ್ಲರೂ ನಮ್ಮ ಚಾನಲ್ನ ವೀಕ್ಷಿಸಿ ನಮಗೆ ಪ್ರೋತ್ಸಾಹಿಸ್ಬೇಕಂತ ವಿನಂತಿಸ್ತೀನಿ.
ನಮಸ್ಕಾರ.
ನಮಸ್ತೆ.
ಮೊದಲನೇದಾಗಿ ನೀವು ಕಾರ್ಯಕ್ರಮದ ಆದಿಯಿಂದ ಕೊನೆಯವರೆಗೂ ಭಾಳ ಚಟುವಟಿಕೆಯಿಂದ ಲವಲವಿಕೆಯಿಂದ ಓಡಾಡ್ತಿದ್ರಿ. ಅಂದರೆ ನಿಮ್ಮ ಕೆಲಸವನ್ನು ಒಂದು ದೈವ ಅನ್ನೋ ರೀತಿಯಲ್ಲಿ ನೀವು ಮಾಡ್ತಾ ಇದ್ದೀರ, ಅಂದರೆ ಕಾಯಕವೇ ಕೈಲಾಸ ಅನ್ನೋ ರೀತಿಯಲ್ಲಿ. ಸೊ ಹಾಗಾಗಿ ನಮಗೂ ಕೂಡ ಭಾಳ ಕುತೂಹಲದಿಂದ ಇದ್ದೀವಿ ನಿಮ್ಮ ಪರಿಚಯವನ್ನು ಮಾಡ್ಕೊಳ್ಬೇಕು ಅಂತ.
ಓಕೆ, ಮೊದಲಿಗೆ ನನ್ನ ಪರಿಚಯ, ನನ್ನ ಹೆಸರು ದರ್ಶನ್ ಹುಣಸೂರು ಅಂತ. ಕಳೆದ ಒಂದು 15 ವರ್ಷಗಳಿಂದ ಮಾಧ್ಯಮದಲ್ಲಿ ಕೆಲಸ ಮಾಡ್ತಾಯಿದ್ದೀನಿ, ನಿರೂಪಕನಾಗಿ ಹಾಗೆ ಬ್ಯಾಕ್ ಆ್ಯಂಡ್ ಸ್ಕ್ರೀನಲ್ಲೂ ವರ್ಕ್ ಮಾಡ್ತಾಯಿದ್ದೀನಿ. ಹೀಗೆ ಕಿಶೋರ್ ಅವರು ನನಗೂ ಕೂಡ ಒಂದು 10 ವರ್ಷಗಳ ಪರಿಚಯ. ಅವರ ಪ್ರಾರಂಭದ ದಿನದಿಂದ ಹಿಡಿದು ನನ್ನ ಪ್ರಾರಂಭ ದಿನ ಎಲ್ಲವೂ ಕೂಡ ಜೊತೆಯಲ್ಲೇ ಶುರುವಾಗಿದ್ದು. ಸೊ ಹಾಗಾಗಿ ಎಲ್ಲರೂ ಜೊತೆಯಲ್ಲೇ ಕೆಲಸ ಮಾಡ್ತಾಯಿದ್ವಿ. ಅವ್ರು ಮಾಡುವಂಥ ಕಾರ್ಯಕ್ರಮಗಳ ಜೊತೆ ನಾನು ಕೂಡ ಕೈ ಜೋಡಿಸ್ತಾ ಇದ್ದೆ. ಹಾಗೆ ನನ್ನ ಒಂದು youtube Vahini ಕೂಡ ಇದೆ, ಮಿತ್ರರ ಮಿತ್ರ Vahini ಅಂತ. ಅದರಲ್ಲಿ ಕೆಲವೊಂದು cultural ಕಾರ್ಯಕ್ರಮಗಳು, ದೇವಸ್ಥಾನಗಳು, ಹಾಗೆ ಪೊಲಿಟಿಕಲ್ ಸುದ್ದಿಗಳನ್ನು ಹಾಕ್ತಾ ಇದ್ವಿ. ನಮ್ಮ ಈ ಒಂದು ಸೇವೆ ಹಾಗೆ ಮಾಧ್ಯಮ ಕ್ಷೇತ್ರದ ಒಂದು ಸೇವೆನ ಗುರುತಿಸಿ ಇವತ್ತು ಪ್ರಶಸ್ತಿ ಕೊಟ್ಟಿದ್ದು ಭಾಳನೇ ಸಂತೋಷ. ಹಾಗೆ ನಮಗೂ ಕೂಡ ಬೆನ್ನೆಲುಬಾಗಿ NCIB times ಮಾಲೀಕರಾದಂಥ ಸರ್ ಕೂಡ ನಮ್ಮ ಜೊತೆಯಲ್ಲಿದ್ದಾರೆ, ಉದಯ್ ಸರ್ ಅಂತ. ಸದಾಕಾಲ ನಮ್ಮ ಜೊತೆಯಲ್ಲಿ ಇರ್ತಾರೆ. ಮಾಧ್ಯಮ ಅಂದ್ರೆ ಹಂಗೆ ಎಲ್ಲರೂ ಕೂಡ ಒಟ್ಟೊಟ್ಟಿಗೆ ಒಬ್ರಿಗೊಬ್ರು ಕೈ ಜೋಡಿಸ್ಕೊಂಡು ಬೆಳಿಬೇಕು ಅನ್ನೋದು ಆಶಯ. ಕಿಶೋರ್ ಅವ್ರಿಗೆ ಒಳ್ಳೇದಾಗಲಿ, ನಮ್ಮಂಥ ಸಣ್ಣ ಪುಟ್ಟ ಪ್ರತಿಭೆಗಳನ್ನ ಗುರುತಿಸ್ತಾ ಇದ್ದಾರೆ, ಅವ್ರಿಗೆ ಶುಭವಾಗಲಿ ಅಂತ ಹಾರೈಸ್ತೀನಿ.
ನಿಮಗೆ, ನಿಮ್ಮ ವಾಹಿನಿಯ ಮುಖ್ಯಸ್ಥರಿಗೆ, ನಿಮ್ಮ ಎಲ್ಲ ಸಿಬ್ಬಂದಿ ವರ್ಗಕ್ಕೆ ಒಳ್ಳೇದಾಗಲಿ ಅಂತ ನಾಡಿನ ಜನತೆ ಪರವಾಗಿ ಶುಭ ಹಾರೈಸ್ತೇನೆ.
Thank you sir, thank you sir. ತಮ್ಮದೊಂದು ಪರಿಚಯ ಸರ್.
ನಮಸ್ಕಾರ, ನಾನು ಅಂಜನ್ ಕುಮಾರ್, ಸಮುದಾಯ ಟಿವಿಯ ಸಂಸ್ಥಾಪಕ ಅಧ್ಯಕ್ಷರು, ಹಾಗೆ ಸಣ್ಣ ಪುಟ್ಟ ಸಮಾಜ ಸೇವೆ ಮಾಡ್ತಾ ಇರ್ತೀನಿ. ಇವತ್ತು ಇದು ನಿಮ್ಮ ವಾಹಿನಿ ಕಲಾವೇದಿಕೆ, ಅದರ ಸಂಸ್ಥಾಪಕರು ನಮ್ಮ ಕಿಶೋರ್ ಅವರು. ಮೊದಲನೇದಾಗಿ ಅವರ ಆಮಂತ್ರಣ, ಅದಕ್ಕೆ ನಾನು ಮಣದು ಇದಕ್ಕೆ ಬಂದಿದ್ದು. ಕಾರಣ ಏನು ಅಂದರೆ, ನಮಗೆ ಕೆಲಸ ಮಾಡಿ ಅಭ್ಯಾಸ ಇರುತ್ತೆ, ಪ್ರಶಸ್ತಿಗಳು ತಗೊಳ್ಳೋರು ಸಾಧಕರನ್ನ ತೋರಿಸ್ಬೇಕು ಅನ್ನೋದು ನಮ್ಮ ಮುಖ್ಯ ಉದ್ದೇಶ ಆಗಿರುತ್ತೆ. ನಾವು ತೆರೆ ಮೇಲೆ ಇರ್ತೀವಿ, ಆಗಲೇ ನಮ್ಮ ಸ್ನೇಹಿತರುಗಳದಂಗೆ ಸತ್ಯಾಂಶಗಳನ್ನು ತೋರಿಸೋದು, ನೀತಿ ನ್ಯಾಯಗಳನ್ನು ಜನಕ್ಕೆ ಕೊಡಿಸುವಂಥ ಪ್ರಯತ್ನ, ಈ ರೀತಿ ನಾವು ಓಡಾಡ್ತಾ ಇರ್ತೀವಿ ಅಂತ ನಮ್ಮನ್ನು ಕೂಡ ಗುರುತಿಸಿ ಕಿಶೋರ್ ಅವರು ಒತ್ತಾಯಪೂರ್ವಕವಾಗಿ ನೀವು ಬರಲೇಬೇಕು, ಖಂಡಿತವಾಗಿ ಇರಲೇಬೇಕು, ತಗೊಳ್ಳೇಬೇಕು ಅಂತ ಹೇಳಿದ್ದಕ್ಕೆ ತೊಗೊಂಡ್ವಿ. ಪ್ರಶಸ್ತಿಗಳು ತಗೊಳ್ಳೋಷ್ಟು ಬೆಳೆದಿವೋ ಇಲ್ಲೋ ನಮ್ಗೆ ಗೊತ್ತಿಲ್ಲ, ಆದರೆ ಅವರ ಪ್ರೀತಿ ನಮ್ಮನ್ನು ಹಿಡಿದಿಟ್ಕೊಂಡಿದೆ. ನಿಮ್ಮಂಥವರೆಲ್ಲ ಸಹಕಾರ ಒಟ್ಟಿಗೆ ಸೇರಿದಾಗ ಇನ್ನೂ ಹೆಚ್ಚಿಗೆ ಕೆಲಸ ಮಾಡಬೇಕು ಅನ್ನೋ ಒಂದು ಅಭಿಲಾಷೆ ಬರ್ತಾ ಇದೆ. ನೋಡೋಣ, ತಾಯಿ ಭುವನೇಶ್ವರಿನೇ ಹೆಚ್ಚು ಆಶೀರ್ವಾದ ಕೊಟ್ಟು ನಮ್ಮ ಸಮುದಾಯ ವಾಹಿನಿಯನ್ನು, ಹಾಗೆ NCAB ವಾಹಿನಿಯನ್ನು, ಇನ್ನೂ ನಮ್ಮ ಸ್ನೇಹಿತರ ಎಲ್ಲ ವಾಹಿನಿಗಳು ಭಾಳ ಸಮೃದ್ಧವಾಗಿ ಬೆಳಿಬೇಕು. ಕ್ಷೇತ್ರದಲ್ಲಿ ಅವರು ಉತ್ತುಂಗಕ್ಕೆ ಹೋದಾಗ ನಾವು ಅದನ್ನು ನೋಡಿ ಹಂಚ್ಕೋಬೇಕು ಅಂತ ಆಸೆ ಇದೆ. ನೋಡೋಣ, ಭಗವಂತ ಒಳ್ಳೇದು ಮಾಡಲಿ, ಕಿಶೋರ್ ಅವ್ರಿಗೂ ಒಳ್ಳೇದು ಮಾಡಲಿ, ತಮಗೆಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹಾರೈಸ್ತೀನಿ. ವೀಕ್ಷಕರೇ, ಈ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲರ ಆತ್ಮೀಯರು ಒಂದು ರೀತಿಯಾದಂಥ ಸ್ಫೂರ್ತಿಯ ಚಿಲುಮೆ ಅಂತಲೇ ಹೇಳ್ಬೋದು. ನಮ್ಮ ಸಮುದಾಯ ವಾಹಿನಿಯ ಜೊತೆಗೆ ಇನ್ನಿತರ ವಾಹಿನಿಗಳ ಬೆಳವಣಿಗೆಗೆ ಕಾರಣೀಭೂತರಾಗಿರ್ತಕ್ಕಂಥ, ಬೆನ್ನೆಲುಬಾಗಿ ಪ್ರೋತ್ಸಾಹವನ್ನು ತನುಮನಧನ ಅರ್ಪಿಸಿ ಮಾಡ್ತಾ ಬಂದಿರತಕ್ಕಂಥ ನಟರು, ಗಾಯಕರು, ಬರಹಗಾರರು, ದೇಶಪ್ರೇಮಿ, ಹಾಗೆ ಅತ್ಯದ್ಭುತವಾದಂಥ ಭಾಷಣದ ಕಲೆಯನ್ನು ರೂಢಿಸಿಕೊಂಡಿರ್ತಕ್ಕಂಥ ಸರಸ್ವತಿ ಪುತ್ರರಂತಲೇ ಹೇಳ್ಬೋದು ಡಾಕ್ಟರ್ ವಿ ನಟರಾಜ್ ಸರು. ಅವ್ರ ಬಗ್ಗೆ ಹೇಳ್ತಾ ಹೋದರೆ ನಮಗೆ ಪದಗಳೇ ಸಾಲದು, ಯಾಕೆಂದರೆ ಅವರ ಪಟ್ಟಿ ಅಷ್ಟಿದೆ. ಸಕಲ ಕಲಾ ವಲ್ಲಭ ಎಂಬ ಬಿರುದನ್ನು ಕೂಡ ನಾವು ಕೊಟ್ಟು ಆ ಒಂದು ಪದದಲ್ಲಿ ಅವರನ್ನು ನಾವು ಸಂಬೋಧಿಸ್ಬೋದು. ಅಂಥ ಡಾಕ್ಟರ್ ವಿ ನಟರಾಜ್ ಅವರು ಇವತ್ತು ನಮ್ಮೊಂದಿಗಿದ್ದಾರೆ, ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ. ಪ್ರತಿಯೊಂದು ಮಾತು ಕೂಡ ಅವರದ್ದು ಪ್ರೋತ್ಸಾಹದಾಯಕವಾಗಿರ್ತದೆ. ದೇಶದ ಬಗ್ಗೆ, ನಾಡಿನ ಬಗ್ಗೆ, ಕನ್ನಡದ ಬಗ್ಗೆ, ಕಲೆಯ ಬಗ್ಗೆ ಎಲ್ಲ ವಿಚಾರಧಾರ ಪುಂಖಾನುಪುಂಖವಾಗಿ ಬರುತ್ತೆ. ಇನ್ಯಾಕೆ ತಡ, ನಾನು ಅವ್ರ ಬಗ್ಗೆ ಹೇಳ್ತಾ ಹೋದಷ್ಟು ಆದಷ್ಟು ಇಮೋಷ್ನಲ್ ಆಗ್ತೀನಿ. ಅದಕ್ಕಿಂತ ಮುಖ್ಯವಾಗಿ ಅವ್ರನ್ನೇ ಮಾತಾಡಿಸಿ ಈ ಕಾರ್ಯಕ್ರಮದ ಬಗ್ಗೆ, ಅವರ ಪಾಲ್ಗೊಳ್ಳುವಿಕೆ ಬಗ್ಗೆ, ಅವರ ಪ್ರಶಸ್ತಿ ಬಗ್ಗೆ ವಿಚಾರವನ್ನು ಹಂಚ್ಕೊಳ್ಳೋಣ. ಸರ್ ನಮಸ್ಕಾರ. ಸರ್
ನಮಸ್ತೆ. ಸಮಸ್ತ ಕನ್ನಡಿಗರಿಗೆ ನನ್ನ ನಮಸ್ಕಾರ. ಸಮುದಾಯ ಟಿವಿ ವೀಕ್ಷಕರಿಗೆ, ಅದರ ಸಂಸ್ಥಾಪಕರಾದ ಅಂಜನ್ ಕುಮಾರ್ ಅವರಿಗೆ ನನ್ನ ನಮಸ್ಕಾರಗಳು. ಇವತ್ತು ನಿಮ್ಮ ವಾಹಿನಿ ಸುದ್ದಿ ಸಂಸ್ಥೆಯ ಸಂಸ್ಥಾಪಕರಾದ ಕಿಶೋರ್ ಅವರು ಇವತ್ತೊಂದು ಎಲ್ಲರಿಗೂ ಸನ್ಮಾನ ಒಂದು ಸಮಾರಂಭ ಹಮ್ಮಿಕೊಂಡಿದ್ರು. ನನಗೆ ಒಂದು ಸಾಂಗನ್ನ ಮಾಡಿ ಮಾರಕಾಸ್ತ್ರ ಸಿನಿಮಾದಲ್ಲಿ ಒಂದು ಸಾಂಗ್ ಮಾಡಿದ್ದೀವಿ. ನಮ್ಮ ದೇಶ ಪ್ರೇಮ ಅನ್ನೋ ಸಾರ ಅಂಥದ್ದು ವಿದೇಶ ನೋಡೋ ಮೊದಲು ಸ್ವದೇಶ ನೋಡೋ ಮೊರಟ. ಅದು ಅವ್ರು ಹೆಂಗೋ ಅವ್ರಿಗೆ ಅದು ತಲುಪಿ ಅವರು ಇನ್ಸ್ಪೈರ್ ಆಗಿ ನಮ್ಮನ್ನು ಕರೆದು ಇವತ್ತು ಎಲ್ಲರ ಸಮ್ಮುಖದಲ್ಲಿ ಶಂಕರ್ ಬಿದ್ರಿ ಅವರ ಸರ್ ಅವರ ಸಮ್ಮುಖದಲ್ಲಿ ಇವತ್ತು ನಮಗೆ ಸನ್ಮಾನ ಮಾಡಿದ್ದಾರೆ. ಇದು ತುಂಬ ಸಂತೋಷದ ವಿಷಯ. ಇದರಲ್ಲಿ ನಮ್ಮ ಅಂಜನ್ ಕುಮಾರ್ ಅವರು ಕೂಡ ಇಂಥ ಸೇವೆಗಳಲ್ಲಿ ತುಂಬ ಮುಂದಿದ್ದಾರೆ. ನಮ್ಮ ಕನ್ನಡಿಗರಿಗೆ ಇದು ಒಳ್ಳೊಳ್ಳೆ ಏನಿದೆ ನಡೀತಾ ಇದೆ ಇವತ್ತಿನ ವಿದ್ಯಮಾನಗಳು, ಅದ್ರ ಬಗ್ಗೆ ಒಂದು ತಿಳುವಳಿಕೆಯನ್ನು ಕೊಡ್ತಾ ಇದ್ದಾರೆ. ಇದರಿಂದ ಎಷ್ಟು ಜನಗಳಿಗೆ ತಿಳುವಳಿಕೆಗಳು ಹೋಗ್ತಾ ಇದೆ. ಇವತ್ತು ಏನೇನು ನಡೀತಾ ಇದೆ ನಮ್ಮ ಪ್ರಪಂಚದಲ್ಲಿ ಅಂದರೆ ಅದರಲ್ಲಿ ನಮ್ಮ Karnataka ದಲ್ಲಿ ತಗೋಬೇಕು, ದೇಶ ಪ್ರೇಮ ಅನ್ನೋದೇ ಹೋಗ್ತಾ ಇದೆ ಜನಗಳಲ್ಲಿ, ಅದನ್ನು ತುಂಬಿಸ್ಬೇಕು ಎಲ್ಲ. ಆ ನಿಟ್ಟಿನಲ್ಲಿ ಇವತ್ತು ಸಮುದಾಯ ಟಿವಿ ಮತ್ತು ನಿಮ್ಮ Vahini ಟಿವಿ ಇವರುಗಳು ನಮ್ಮ ಎಲ್ಲ ಕಲಾ ಸಾಧಕರಿಗೆ ಒಂದು ಪ್ರಶಸ್ತಿ ಕೊಡೋದ್ರ ಮುಖಾಂತರ ಇನ್ನೂ ಏನಾದರೂ ಒಂದು ದೇಶಕ್ಕೆ ಸೇವೆ ಮಾಡಬೇಕನ್ನೋ ಒಂದು ಉತ್ತೇಜನವನ್ನು ಕೊಡ್ತಾ ಇದ್ದಾರೆ. ಈಗ ಹಲವಾರು ಕೆಲವೊಂದು ಈಗ ನಾನು ಹೇಳಿದೆ ಒಳಗಡೆ ಡಯಾಸಲ್ಲಿ ಹೇಳಿದೆ, ಇವತ್ತು ಏನೇನು ನಡೀತಾ ಇದೆ ಅಂದರೆ ಇವತ್ತು ಪ್ರಚಾರ ದುಡ್ಡುಗೋಸ್ಕರ ಪ್ರಚಾರ ಅಪಪ್ರಚಾರ ಆಗ್ತಾಯಿದೆ. ಈಗ ಒಂದು ಉದಾಹರಣೆಗೆ ಒಂದು ಕೋಕಾ ಕೋಲಾ, ಪೆಪ್ಸಿ ಆಗಲಿ, ಇವೆಲ್ಲ ಒಂದು ಮಾರಕವಾದ್ದು. ನಾವು ಹೇಳ್ಬೇಕಂದ್ರೆ ಒಂದು ನಮ್ಮ PH ವ್ಯಾಲ್ಯೂನಲ್ಲಿ ಹೇಳೋದಾದರೆ ಅದೊಂದು 2.5 ರೇಂಜಲ್ಲಿ ಬರುತ್ತೆ. ನೀವು ಅಮೆಜಾನ್ನಲ್ಲಿ PH indicator ಅಂತ ತರಿಸಿದ್ರೆ ಅದರಲ್ಲಿ ಗೊತ್ತಾಗುತ್ತೆ. ಅದನ್ನು ಒಂದು 4-5 ಡ್ರಾಪು, ಒಂದು 4 ಸ್ಪೂನು ನೀರಿಗೆ ಇದಕ್ಕೆ ಸಿಟ್ರಾ ಅಥವಾ ಪೆಪ್ಸಿಗೆ ಹಾಕಿ ಚೆಕ್ ಮಾಡಿ ಅದರ ವ್ಯಾಲ್ಯೂ ಗೊತ್ತಾಗುತ್ತೆ. ಎಷ್ಟು ಡೇಂಜರಸ್ ಅಂದರೆ ನೀವು ಅದನ್ನು ಡೈಲ್ಯೂಟ್ ಮಾಡಲಿಕ್ಕೆ ಒಂದು ವರ್ಷ ಒಳ್ಳೆ ನೀರು ಕುಡಿಬೇಕಾಗತ್ತೆ. ಅಂಥದ್ದು ಮಕ್ಕಳು ಮರಿ ಇವತ್ತೆಲ್ಲ ಅಷ್ಟು ವಿಷಕಾರಿಯಾಗಿರುತ್ತೆ. ಅದನ್ನು ಗೊತ್ತಿದ್ದು ಗೊತ್ತಿಲ್ಲದೆ ನಮ್ಮ ಸೆಲೆಬ್ರಿಟಿಗಳು ಕೂಡ ಅದಕ್ಕೆ ಪ್ರಚಾರ ಕೊಡ್ತಾ ಇದ್ದಾರೆ ಇವತ್ತು. ಅದನ್ನು ಅದ್ರ ಬಗ್ಗೆ ತಿಳ್ಕೊಂಡು ಆಮೇಲೆ ಮಾಡಿದ್ರೆ ತುಂಬ ಒಳ್ಳೆಯದು. ಜನಗಳಿಗೆ ಒಳ್ಳೆಯದನ್ನು ಕೊಡಬೇಕು. ಆರೋಗ್ಯ ಇಂಪಾರ್ಟೆಂಟ್. ಇವತ್ತೇನಾಗಿದೆ, 100 ವರ್ಷ 120 ವರ್ಷದ ಆಯುಷು 75 ವರ್ಷಕ್ಕೆ ಬಂತು, 50 ವರ್ಷಕ್ಕೆ ಬಂತು. ಇವತ್ತು 35-40 ವರ್ಷಕ್ಕೇ ಹಾರ್ಟ್ ಅಟ್ಯಾಕ್ಗಳು ನಡೀತಾ ಇದೆ. ಯಾಕೆಂದರೆ ಇದು ಎಲ್ಲ ಕಾರಣ ಇದೆ. ಫುಡ್ಡುಗಳೆಲ್ಲನೂ ಕಲುಷಿತ ಆಗ್ತಾಯಿದೆ. ಇಂಥ ಸಮಯದಲ್ಲಿ ಇದನ್ನು ಕೂಡ ನೀವು ಅದನ್ನು ಮಕ್ಕಳಿಗೆ ಅದೆಲ್ಲ ಕುಡಿಸ್ತಾ ಇದ್ದಾರೆ, ನೋಡ್ತಾ ಇದ್ದರೆ ಇವತ್ತು ಹೊಟ್ಟೆ ಉರಿತದೆ. ಇಂಥವನ್ನೆಲ್ಲ ತಿಳಿಸ್ಬೇಕು. ಇದನ್ನೆಲ್ಲ ಎನ್ಕರೇಜ್ ಮಾಡ್ತಾ ಇದ್ದಾರೆ ನಮ್ಮ ಸಮುದಾಯ ಟಿವಿಯವರು, ಸುದ್ದಿವಾಹಿನಿಯವರು. ಇದನ್ನು ಮತ್ತು ಈ ಥರದ ಬಗ್ಗೆ ನಾವೆಲ್ಲ ಜನಗಳಿಗೆ ಒಂದು ಮಾಹಿತಿ ಕೊಡೋದಕ್ಕೆ ಒಂದು ಉತ್ತೇಜನ ಆಗ್ತಾಯಿದೆ. ಈ ಸಂಸ್ಥೆಗೆ ಅವ್ರಿಗೆಲ್ಲರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸ್ತಾ, ಇಷ್ಟೊತ್ತು ನಿಮ್ಮ ಜೊತೆಲಿ ಮಾತಾಡೋದಕ್ಕೆ ಅವಕಾಶ ಕೊಟ್ಟಂಥ ಅಂಜನ್ ಕುಮಾರ್ ಅವ್ರಿಗೆ ನಾವು ನಮಸ್ಕರಿಸ್ತಾ, ಎಲ್ಲರ ಆಶೀರ್ವಾದ ನಮ್ಮ ಮೇಲಿರಲಿ. ಇದ್ದರೆ ಇದೇ ರೀತಿ ದೇಶಕ್ಕೆ ಪ್ರೇಮವಾದ ಒಂದು ದೇಶ ಪ್ರೇಮದ ಒಂದು ಮಾಹಿತಿಗಳನ್ನು ಸಿನಿಮಾ ಮುಖಾಂತರ ಕೊಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಜೈ ಹಿಂದ್, ಜೈ Karnataka.
ಸರ್, ನಿಮ್ಮ ಮಾತು ಕೇಳ್ತಾನೆ ಇರಬೇಕು ಅನ್ಸುತ್ತೆ. ಯಾಕಂದರೆ ರೈತರ ಬಗ್ಗೆ ಕಾಳಜಿ, ಸಮಾಜದ ಬಗ್ಗೆ ಕಾಳಜಿ, ಆಹಾರ ಸಂರಕ್ಷಣೆ, ಮಕ್ಕಳ ಒಂದು ಅಭಿವೃದ್ಧಿ, ಹಾಗೆ ಕಲೆ, ಸಾಂಸ್ಕೃತಿಕ ಸಾಹಿತ್ಯ, ನಿಮಗೆ ಏನು ಆಡುಮುಟ್ಟದ ಸೊಪ್ಪಿಲ್ಲ ಅನ್ನೋ ಥರ ನಿಮ್ಗೆ ಗೊತ್ತಿರೋ ವಿಚಾರನೇ ಇಲ್ಲ ಅನ್ಸುತ್ತೆ ಸರ್. ಅಷ್ಟು ಚೆನ್ನಾಗಿ ಮಾತಾಡ್ತಿದ್ರಿ.
ದಯವಿಟ್ಟು ಎಲ್ಲರಿಗೂ ತಿಳಿಸಿ, ಒಳ್ಳೆಯದನ್ನು ಕುಡೀರಿ, ಒಳ್ಳೆಯದನ್ನು ತಿನ್ನಿ, ಒಳ್ಳೆಯದನ್ನು ಮಾಡಿ, ದೇಶಕ್ಕೋಸ್ಕರ ಒಳ್ಳೆಯದನ್ನು ಮಾಡಿ. ಜೈ ಹಿಂದ್, ಜೈ ಹಿಂದ್.